Mandya ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾನೆ ಇದೆ. ಈಗ ನಿಖಿಲ್ ಹಾಗೂ sumalatha ಅವರು ಒಂದು ಕಡೆ ಪ್ರಚಾರಕ್ಕೆ ಧುಮುಕ್ತಾ ಇದ್ರೆ ಮೈತ್ರಿ ಅಭ್ಯರ್ಥಿ ಪರವಾಗಿ, ಮತ್ತೊಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಮತ್ತೊಬ್ಬ ಸ್ಟಾರ್ ಎಂಟ್ರಿ ಆಗ್ತಾ ಇದೆ. ಹಾಗಾದ್ರೆ ಯಾರು? mandya ರಣಕಣದಲ್ಲಿ ಸ್ಟಾರ್ ವಾರ್ ಹೇಗಿದೆ? ಇದೇ ಇವತ್ತಿನ ವಿಶೇಷ. ಗೌಡ್ತಿ ವರ್ಸಸ್ ಪದ್ಮಾವತಿ. ನಾನು ನಾಗೇಂದ್ರ ಬಾಬು. mandya ಲೋಕ ಅಖಾಡದಲ್ಲಿ ಈಗ ಸ್ಟಾರ್ ವಾರ್ ಶುರುವಾಗ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡಿಸೋದಕ್ಕೆ ಮಂಡ್ಯದ ಮಾಜಿ ಸಂಸದೆ ಸ್ಟಾರ್ ramya ಅವರನ್ನ ಕರೆಸೋದಕ್ಕೆ ಕಾಂಗ್ರೆಸ್ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿದೆ. ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ನಟಿ ಹಾಗೂ ಹಾಲಿ ಸಂಸದೆ sumalatha ambareesh ಅವರನ್ನ ಕರೆಸೋದಕ್ಕೆ ಮೈತ್ರಿ ನಾಯಕರು ಕೂಡ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಮೂಲಕ ಈಗ ಮಂಡ್ಯದಲ್ಲಿ ramya ಚೈತ್ರ ಕಾಲ ಶುರುವಾಗ್ತಾ ಇರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಸ್ವಾಭಿಮಾನಿ sumalatha ಅವರ ಪ್ರಚಾರದ ಅಬ್ಬರ ಕೂಡ ಮತ್ತೊಂದು ಕಡೆ. ಈ ಎಲ್ಲಾ ಲೆಕ್ಕಾಚಾರಗಳ ಬಗ್ಗೆ ನೋಡ್ತಾ ಹೋಗೋಣ ಈ ರಿಪೋರ್ಟ್ನಲ್ಲಿ.
ಎಲ್ಲ ಕಡೆ ಉತ್ತಮ ರೆಸ್ಪಾನ್ಸ್ ಬರ್ತಾ ಇದೆ. ವಿತ್ mandya ವಿಧಾನಸಭಾ ಕ್ಷೇತ್ರದಲ್ಲಿ ಹನ್ನೆರಡನೇ ತಾರೀಕು ಚಿಕ್ಕ ಮಂಡ್ಯದಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಮತ್ತು ಹದಿನಾರನೇ ತಾರೀಕು ನಾಲ್ಕು ಗಂಟೆಗೆ mandya ಸಿಟಿಯಲ್ಲಿ ಒಂದು ಹತ್ತು ಪಾಯಿಂಟಲ್ಲಿ ನಾವು ಪ್ರಚಾರ ಮಾಡ್ತಾಯಿದ್ವಿ. ಆಮೇಲೆ ನಾವೆಲ್ಲ ಗುಂಪು ಗುಂಪಲ್ಲಿ ಮನೆ ಮನೆ ಪ್ರಚಾರ, ಹಬ್ಬ ಕಳೆದಿದ ತಕ್ಷಣ, ಈ ಎರಡು ದಿನ ಹಬ್ಬ ಕಳೆದಿದ ತಕ್ಷಣ ಮನೆ ಮನೆ ಪ್ರಚಾರ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಚುನಾವಣೆ ನಮ್ಮದು.
ಸ್ಟಾರ್ ಪ್ರಚಾರಕರು ಏನಾದ್ರು ಬರ್ತಾ ಇದಾರೆ ಸರ್?
ramya ಅವರು ನಮ್ಮ ಮಂಡ್ಯಕ್ಕೆ ಬರ್ತಾರೆ. ramya ಅವರು ನಮ್ಮ ಮಂಡ್ಯಕ್ಕೆ ಬರ್ತಾರೆ.
ಇದೇ ಇದೇ ಹೇಳಿಕೆ ಈಗ mandya ರಣಕಣಕ್ಕೆ ರಂಗು ತುಂಬಿ ಇಡೀ ಕ್ಷೇತ್ರವನ್ನ ಮತ್ತಷ್ಟು ರೋಚಕವಾಗಿಸೋ ಭರ್ಜರಿ ಸುಳಿವು ನೀಡಿರೋದು. ಈ ಬಾರಿ ಎಂದಿನಂತೆ ಇಡೀ ದೇಶದ ಚಿತ್ತವನ್ನ ತನ್ನತ್ತ ಸರ್ರನೆ ಸೆಳೆದಿರೋ mandya ರಣಕಣ ಮತ್ತೆ ಸ್ಟಾರ್ ವಾರ್ಗೆ ಸಾಕ್ಷಿಯಾಗಲಿದ್ದು, ramya ಎಂಟ್ರಿ ಅಖಾಡದಲ್ಲಿ ಸಂಚಲನ ಸೃಷ್ಟಿಸಲಿದೆ. mandya ರಣಕಣದಲ್ಲಿ ಮೋಹಕ ತಾರೆ ದರ್ಶನ, ಪ್ರಚಾರಕ್ಕೆ ಬರ್ತಾರಂತೆ lucky star Ramya. Ramya Sandalwood queen. ವಯಸ್ಸು ನಲವತ್ತು ದಾಟಿದ್ರೂ ramya ಇಂದಿಗೂ ಚಿತ್ರ ರಸಿಕರ ಪಾಲಿನ ಕನಸಿನ ತಾರೆಯೇ ಸರಿ. ಚಂದನವನದಲ್ಲಿ ramya ಜನಪ್ರಿಯತೆ ಇಪ್ಪತ್ತೆರಡು ವರ್ಷಗಳ ಹಿಂದೆ ಅವರು ಮೊದಲು ಪಾದಾರ್ಪಣೆ ಮಾಡಿದಾಗ ಎಷ್ಟಿತ್ತೋ ಈಗಲೂ ಅಷ್ಟೇ ಇದೆ ಎಂದ್ರೂ ತಪ್ಪಾಗೋದಿಲ್ಲ. ಅದಕ್ಕೆ ಸಾಕ್ಷಿ ramya ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡೋ ಒಂದೇ ಒಂದು ಪೋಸ್ಟ್ಗಾಗಿ ಅಭಿಮಾನಿಗಳು ಕಾದು ಕುಳಿತಿರ್ತಾರೆ. ಅಲ್ಲದೆ ಅದಕ್ಕೆ ಬಗೆ ಬಗೆಯ ಪ್ರತಿಕ್ರಿಯೆಗಳನ್ನು ನೀಡ್ತಾರೆ.
ಹೀಗೆ ಚಂದನವನದಲ್ಲಿ ಕಳೆದ ಎರಡು ದಶಕಗಳಿಂದ ramya ತಾರಾ ವರ್ಚಸ್ಸು ಕಿಂಚಿತ್ತೂ ಕುಂದಿಲ್ಲ, ಕಡಿಮೆಯಾಗೂ ಇಲ್ಲ. ಈಗ ಅದೇ ಲಕ್ಕಿ ಸ್ಟಾರ್ ಮಂಡ್ಯ ಅಖಾಡದಲ್ಲಿ, ಅಂದ್ರೆ ಪ್ರಚಾರದ ಅಖಾಡದಲ್ಲಿ ಶೀಘ್ರದಲ್ಲೇ ದರ್ಶನ ಕೊಡಲಿದ್ದಾರೆ ಎಂಬ ಸುದ್ದಿ mandya lok sabha ಕ್ಷೇತ್ರದಾದ್ಯಂತ ವಿದ್ಯುತ್ ಸಂಚಾರ ಉಂಟಾಗುವಂತೆ ಮಾಡಿದೆ. ಈ ಕುರಿತು ಮಾತನಾಡಿರೋ ಕೈ ಶಾಸಕ ರವಿ ಗಣಿಗ, ಮಂಡ್ಯದ ಪ್ರಚಾರದ ಅಖಾಡಕ್ಕೆ ramya ಶೀಘ್ರದಲ್ಲೇ ಬರಲಿದ್ದಾರೆ, ಕಾಂಗ್ರೆಸ್ ಅಭ್ಯರ್ಥಿ star chandru ಪರ ಪ್ರಚಾರವನ್ನ ಮಾಡಲಿದ್ದಾರೆ ಎಂದಿರೋದು ಕೈ ಕಾರ್ಯಕರ್ತರಲ್ಲಿ ಅಷ್ಟೇ ಯಾಕೆ ಅಸಂಖ್ಯಾತ ramya ಅಭಿಮಾನಿಗಳಲ್ಲಿ ರೋಮಾಂಚನ ಉಂಟು ಮಾಡಿದೆ. ramya ಪ್ರಚಾರಕ್ಕಿಳಿದ್ರೆ ಕಾಂಗ್ರೆಸ್ಗೆ ತಾರಾ ಮೆರುಗು. ಪದ್ಮಾವತಿ ಪ್ರಭಾವದಿಂದ ಕೈಗೆ ಏನೆಲ್ಲ ಪ್ಲಸ್. ಅಂದಹಾಗೆ ಈ ಹಿಂದೆ ಖುದ್ದು ramya ಮತ್ತೆ ಮಂಡ್ಯದಿಂದ ಅಖಾಡಕ್ಕಿಳಿಯಬಹುದು ಎಂಬ ಮಾತುಗಳು ಕೇಳಿಬಂದಿದ್ವು. sumalatha ಮತ್ತೆ ಕಣಕ್ಕಿಳಿಯೋದೇ ಆದ್ರೆ ಅಲ್ಲಿ ಎದುರಾಳಿಯಾಗಿ ರಮ್ಯರನ್ನ ಇಳಿಸಿದ್ರೆ ನೇರ ಸ್ಪರ್ಧೆ ಒಡ್ಡೋಕೆ ಇದು ನೆರವಾಗಬಹುದು ಎಂಬೆಲ್ಲ ಲೆಕ್ಕಾಚಾರ ಕೈಪಾಳಿಯದಾಗಿತ್ತು. ಆದ್ರೆ ಎಚ್ಡಿಕೆ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಮೇಲೆ ಕೈಪಡೆ ತನ್ನ ಪಾಳಿಯದಿಂದ star ಚಂದ್ರುರನ್ನ ಕಣಕ್ಕಿಳಿಸಿ ಈ ಬಾರಿ ಗೆಲುವು ನಮ್ಮದೇ ಎಂಬ ಹುಮ್ಮಸ್ಸಿನಲ್ಲಿದೆ. ಅಲ್ಲದೆ ಈಗ star chandru ಪರ ಚಂದನವನದ ಪದ್ಮಾವತಿಯೇ ಪ್ರಚಾರ ಆರಂಭಿಸಿದ್ರೆ ಅಖಾಡ ನಿಜಕ್ಕೂ ಮತ್ತಷ್ಟು ರಂಗೇರೋದು ನಿಶ್ಚಿತ. ಇನ್ನು ramya ಕೈ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದ್ರೆ ಕಾಂಗ್ರೆಸ್ ಪಾಳ್ಯಕ್ಕೆ ಆಗೋ ಲಾಭವೇನು? ಆ ಬಗ್ಗೆ ಶಾಸಕ ರವಿ ಗಣಿಗ ಹೇಳಿದ್ದೇನು?
ದಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ರೋಡ್ ಶೋ ಮಾಡಿಕೊಡ್ಬೇಕಂತ ಕೇಳ್ಕೊಂಡಿದ್ವಿ, ಆಯ್ತು ಅಂತ ಒಪ್ಕೊಂಡಿದ್ದೀವಿ.
ಸರ್, ಅವ್ರು ಬರೋದ್ರಿಂದ ಯಾವ ರೀತಿ ಇಂಪ್ಯಾಕ್ಟ್ ಆಗ್ಬೋದು?
ಪ್ರಾಬ್ಲಮ್ ಏ ಅವ್ರು ನಮ್ಮ ಭಾಳ ಅದ್ಭುತ ಕೆಲಸಗಳನ್ನ ಮಾಡಿದ್ದಾರೆ. ಮಹಿಳಾ ಯೂನಿವರ್ಸಿಟಿಯಿಂದ ಹಿಡಿದು ಕೇವಲ ಆರು ತಿಂಗಳಲ್ಲಿ ಜನ ನೋಡೋ ಥರ ಕೆಲಸವನ್ನು ramya ಅವರು ಮಾಡಿದ್ದಾರೆ. ಇವತ್ತು ಕೂಡ ಜನ ramya ಅವ್ರ ಬಗ್ಗೆ, ಅವರ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ಮಾತಾಡ್ತಾರೆ. ramya ಅವ್ರು ಬಂದರೆ ನಮಗೆ ಭಾಳ ಶಕ್ತಿ ಬರುತ್ತೆ, ಆನೆ ಬಲ ಬಂದಂಗೆ ಆಗುತ್ತೆ.
ಲಕ್ಕಿ ಸ್ಟಾರ್ ramya ಕಾಂಗ್ರೆಸ್ ಅಭ್ಯರ್ಥಿ star chandru ಪರ ಪ್ರಚಾರವನ್ನ ಮಾಡಿದ್ರೆ ಜನರು ತಪ್ಪದೇ ಪರಿಗಣಿಸ್ತಾರೆ. ramya mandya ನಗರ ಭಾಗದಲ್ಲಿ ಮಾತ್ರ ಒಂದು ದಿನದ ಮಟ್ಟಿಗೆ ಪ್ರಚಾರವನ್ನ ಮಾಡಬಹುದು ಎಂದು ರವಿ ಗಣಿಗ ಹೇಳಿದ್ದಾರೆ. ಇನ್ನು ramya ಪ್ರಚಾರವನ್ನ ಮಾಡಿದ್ರೆ ಅದು ಕೈ ಅಭ್ಯರ್ಥಿ ಪಾಲಿಗೆ ಭಾರಿ ಬಲ ತುಂಬಲಿದೆ. ಅಲ್ಲದೆ ಎಚ್ಡಿಕೆ ವಿರುದ್ಧ ಉತ್ತಮ ಫಲಿತಾಂಶವನ್ನ ಪಡೆಯೋಕೆ ನೆರವಾಗಲಿದೆ ಎಂದು ಶಾಸಕರು ಹೇಳಿದ್ದಾರೆ. ಇನ್ನು ಇಲ್ಲಿ ಮತ್ತೂ ಒಂದು ಗಮನಿಸಬೇಕಾದ ಅಂಶ ಅಂದ್ರೆ, ಈ ಹಿಂದೆ ramya mandya ಉಪಚುನಾವಣೆಯಲ್ಲಿ ಗೆದ್ದು ಸಂಸದೆಯಾಗಿದ್ದಾಗ ಮಾಡಿದ ಜನಪರ ಕಾರ್ಯಗಳೇ ನಮ್ಮ ಕೈ ಹಿಡಿಯುತ್ತವೆ ಎಂದು ಶಾಸಕರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇದೆಲ್ಲವೂ ಈ ಬಾರಿ ramya mandya ರಣಕಣದ ಸ್ಟಾರ್ ಕ್ಯಾಂಪೇನರ್ ಆಗಿ ಕಾಣಿಸಿಕೊಳ್ಳೋದ್ರ ಭರ್ಜರಿ ಸೂಚನೆಯೊಂದಿಗೆ ಅತ್ತ ಅಭಿಮಾನಿಗಳ ಕೈ ಕಾರ್ಯಕರ್ತರ ನಿರೀಕ್ಷೆಯನ್ನ ಹೆಚ್ಚಿಸಿಬಿಟ್ಟಿದೆ.
ramya ಪ್ರಚಾರದ ಹಿಂದೆ ಆ ಲೆಕ್ಕಾಚಾರ. ಮಹಿಳಾ ಮತ ಸೆಳೆಯೋಕೆ ಕಾಂಗ್ರೆಸ್ ಪ್ಲಾನ್. ಈ ಬಾರಿ mandya ರಣಕಣದಲ್ಲಿ ಮೋಹಕ ತಾರೆ ramya ಕೈ ಅಭ್ಯರ್ಥಿ ಪರ ಒಂದು ದಿನದ ಮಟ್ಟಿಗೆ ಪ್ರಚಾರಕ್ಕೆ ಬರ್ತಾರೆ ಎಂಬ ಸಖತ್ ಸುದ್ದಿ ಕೈಪಾಳಿಯ ಅಸಲಿಗೆ ರಮ್ಯಾರ ಮೂಲಕ ಹಾಕಿಕೊಂಡಿರೋ ಲೆಕ್ಕಾಚಾರಗಳೇನು ಎಂಬುದರ ಚರ್ಚೆ ಶುರುವಾಗುವಂತೆ ಮಾಡಿದೆ. ಹೌದು, ಈ ಬಾರಿ ಎಚ್ಡಿಕೆ ವಿರುದ್ಧ ramya ಪ್ರಚಾರಕ್ಕಿಳಿದ್ರೆ ಪ್ರಮುಖವಾಗಿ mandya ಭಾಗದಲ್ಲಿ ಮಹಿಳಾ ಮತದಾರರನ್ನ ಸೆಳೆಯಬಹುದು ಎಂಬುದು ಕೈ ಪ್ಲಾನ್. ಇನ್ನು ಮಂಡ್ಯದಲ್ಲಿ ramya ಜನಪ್ರಿಯತೆ ಬಗ್ಗೆ ಕಾಂಗ್ರೆಸ್ಗೆ ಭಾರಿ ನಂಬಿಕೆ ಇದೆ. ಅದಕ್ಕೆ ಕಾರಣ ಈ ಹಿಂದೆ ಅಂದ್ರೆ ಹದಿನೈದು ವರ್ಷಗಳ ಹಿಂದೆ ಎರಡ್ ಸಾವಿರದ ಒಂಬತ್ತರಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಅಂಬರೀಶ್, ಜೆಡಿಎಸ್ನಿಂದ ಚಲುವರಾಯಸ್ವಾಮಿ ಮತ್ತು ಬಿಜೆಪಿಯಿಂದ ಎಲ್ಆರ್ ಶಿವರಾಮೇಗೌಡ ಸ್ಪರ್ಧೆ ಮಾಡಿದ್ರು. ಈ ವೇಳೆ ಇಪ್ಪತ್ತ್ ಮೂರು ಸಾವಿರದ ಐನೂರು ಮತಗಳಿಂದ ಜೆಡಿಎಸ್ನ ಚಲುವರಾಯಸ್ವಾಮಿ ಗೆದ್ದು ಬೀಗಿದ್ರು. ಇನ್ನು ತದನಂತರ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ನಾಗಮಂಗಲ ಕ್ಷೇತ್ರದಿಂದ ಚಲುವರಾಯಸ್ವಾಮಿ ಸ್ಪರ್ಧೆ ಮಾಡಿ ಗೆದ್ದ ನಂತರ ತೆರವಾದ mandya lok sabha ಕ್ಷೇತ್ರಕ್ಕೆ ನಡೆದ ಉಪಚುನಾವಣೆಯಲ್ಲಿ ramya ಕೈನಿಂದ ಸ್ಪರ್ಧಿಸಿ ಜೆಡಿಎಸ್ನ ಸಿಎಸ್ ಪುಟ್ಟರಾಜು ವಿರುದ್ಧ ಅರವತ್ತೇಳು ಸಾವಿರದ ಆರುನೂರ ಹನ್ನೊಂದು ಮತಗಳ ಅಂತರದಿಂದ ಗೆದ್ದು ಭರ್ಜರಿ ಜಯ ಸಾಧಿಸಿದ್ರು. ಈ ಮೂಲಕ ಮೋಹಕ ತಾರೆ ramya ಚಂದನವನದಿಂದ ಮುಂದಿನ ತಮ್ಮ ಪಯಣವನ್ನ ದೇಶದ ಸಂಸತ್ನತ್ತ ವಿಸ್ತರಿಸಿದ್ರು. ಇನ್ನು ಈ ವೇಳೆ ಆರು ತಿಂಗಳ ನಂತರ ಎದುರಾದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತದೇ ಎದುರಾಳಿ ಜೆಡಿಎಸ್ ಪುಟ್ಟರಾಜು ವಿರುದ್ಧ ಈ ಬಾರಿ ramya ಪರಾಭವಗೊಂಡಿದ್ರು. ಅದು ಕೇವಲ ಐದು ಸಾವಿರದ ಐನೂರ ಹದಿನೆಂಟು ಮತಗಳಿಂದ. ಅಲ್ಲಿಗೆ ramya ಅಲ್ಪಾವಧಿಗೆ mandya lok sabha ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಸಾಕಷ್ಟು ಜನಪರ ಕಾರ್ಯಗಳ ಮೂಲಕ ಜನಮನ ಸೆಳೆದಿದ್ರು. ಅದೇ ಕಾರಣಕ್ಕೆ ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ನಲ್ಲಿ ಜೆಡಿಎಸ್ ಅಭ್ಯರ್ಥಿ ವಿರುದ್ಧ ramya ಪ್ರಬಲ ಪೈಪೋಟಿಯನ್ನ ನೀಡುವಂತಾಯ್ತು ಎನ್ನಲಾಗುತ್ತೆ. ಹೀಗೆ mandya ಕ್ಷೇತ್ರದಲ್ಲಿ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಹೊಂದಿರೋ ರಮ್ಯಾರನ್ನ ಪ್ರಚಾರದ ಅಖಾಡಕ್ಕಿಳಿಸಿದ್ರೆ ಸಹಜವಾಗಿಯೇ ಮಹಿಳಾ ಮತಗಳ ಜೊತೆಗೆ ramya ಅಭಿಮಾನಿಗಳನ್ನ ಕೂಡ ಸೆಳೆಯೋಕೆ ನೆರವಾಗಲಿದೆ ಎನ್ನಲಾಗ್ತಿದೆ. ಇನ್ನು ಇದೆಲ್ಲದರ ಜೊತೆಗೆ ಪ್ರಮುಖವಾಗಿ ಕಾಂಗ್ರೆಸ್ನ ಯುವರಾಜ ಸ್ಟಾರ್ ಕ್ಯಾಂಪೇನರ್ ರಾಹುಲ್ ಗಾಂಧಿ ಕೂಡ mandya ಪ್ರಚಾರದ ಅಖಾಡಕ್ಕಿಳಿಯಲಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ.
ಬರ್ತಾರೆ. ಮತ್ತು ರಾಹುಲ್ ಗಾಂಧಿ ಅವ್ರದ್ದು ಹದಿನೇಳನೇ ತಾರೀಕು ಫಿಕ್ಸ್ ಆಗೋ ಥರ ಇದೆ. ಮಂಡ್ಯದಲ್ಲಿ ಒಂದು ಲಕ್ಷ ಜನ ಸೇರಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ರಾಹುಲ್ ಗಾಂಧಿ ಅವರು ಬರ್ತಾರೆ ಹದಿನೇಳನೇ ತಾರೀಕು.
ರಾಹುಲ್ ಗಾಂಧಿ ಸರ್ ಫಿಕ್ಸ್ ಆಗಿದೆ ಏನು ಸರ್?
ಹದಿನೇಳನೇ ತಾರೀಕು ಇಲ್ಲ ಇಪ್ಪತ್ತನೇ ತಾರೀಕು ಎರಡರಲ್ಲಿ ಒಂದು ದಿನ ಮಂಡ್ಯಕ್ಕೆ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಒಂದು ಬೃಹತ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಫಿಕ್ಸ್ ಆಲ್ಮೋಸ್ಟ್ ಫಿಕ್ಸ್ ಆಗಿದೆ.
ಅವತ್ ಅವತ್.
ಒಂದು ಲಕ್ಷ ಜನನ ಸೇರಿಸಿ ಮಾಡ್ತೀವಿ.
ಒಂದೆಡೆ mandya ಪ್ರಚಾರದ ಅಖಾಡದಲ್ಲಿ ಮೋಹಕ ತಾರೆ ramya ತಾರಾ ಮೆರುಗು ತಂದುಕೊಡಲಿದ್ದಾರೆ ಎಂಬ ಸುದ್ದಿಯ ನಡುವೆ ಅತ್ತ ಕಾಂಗ್ರೆಸ್ನ ಯುವರಾಜ ರಾಹುಲ್ ಗಾಂಧಿ ಕೂಡ mandya ಕಣದಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡಲಿದ್ದಾರಂತೆ. ಹೀಗೆ ಕೈಪಡೆ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಸ್ಟಾರ್ ಕ್ಯಾಂಪೇನರ್ಗಳನ್ನ ಮಂಡ್ಯದ ಪ್ರಚಾರಕ್ಕೆ ಅಖಾಡಕ್ಕಿಳಿಸಿ ದೋಸ್ತಿ ಪಡೆಗೆ ಟಕ್ಕರ್ ಕೊಡೋದಕ್ಕೆ ಸಾಲಿಡ್ ಪ್ಲಾನ್ ರೂಪಿಸಿದೆ.
ಮಂಡ್ಯದಿಂದ ಸ್ಟಾರ್ ನಟಿ ramya ಅಖಾಡಕ್ಕೆ ಧುಮುಕಿ ಪ್ರಚಾರವನ್ನ ಮಾಡ್ತಾರೆ ಎನ್ನುವ ಸುದ್ದಿ ಕೇಳ್ತಾ ಇದ್ದಂತೆ ಕಾಂಗ್ರೆಸ್ ಪಾಳದಲ್ಲಿ ಅಲ್ಲಿರುವಂತಹ ಕಾರ್ಯಕರ್ತರಲ್ಲಿ ಒಂದ್ ರೀತಿಯಲ್ಲಿ ಜೋಶ್ ಜೊತೆಗೆ ಥ್ರಿಲ್ ಕೂಡ ಹೆಚ್ಚಾಗಿದೆ. ಮತ್ತೊಂದು ಕಡೆ hd kumarswamy ಅವರ ಪರವಾಗಿ ಇತ್ತೀಚೆಗಷ್ಟೇ ಬಿಜೆಪಿಗೆ ಸೇರ್ಪಡೆಗೊಂಡಂತಹ sumalatha ಅವರು ಕೂಡ ಪ್ರಚಾರವನ್ನ ಮಾಡ್ತಾರಂತ ತಿಳಿದು ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರಲ್ಲೂ ಕೂಡ ಥ್ರಿಲ್ಲಿಂಗ್ ಜೊತೆಗೆ ಜೋಶ್ ಕೂಡ ಹೆಚ್ಚಾಗಿದೆ. ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ star chandru ಪರ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ನಾಯಕರು ಪ್ರಚಾರವನ್ನ ಮಾಡ್ತಾ ಇದ್ದು, ನಟಿ ramya ಅವರು ಅಖಾಡಕ್ಕಿಳಿದು ಪ್ರಚಾರವನ್ನ ಮಾಡ್ತಾರೆ ಅನ್ನುವ ಸುದ್ದಿ. ಮತ್ತೊಂದು ಕಡೆ ಮೈತ್ರಿ ಅಭ್ಯರ್ಥಿ hd kumarswamy ಅವರ ಪರವಾಗಿ ಪುತ್ರ nikhil kumaraswamy ಅವರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈಗ ಸಂಸದೆ sumalatha ambareesh ಅವರು ಕೂಡ ಅವರೊಂದಿಗೆ ಕೈ ಜೋಡಿಸುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ ಎನ್ನುವ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಆ ಮೂಲಕ mandya ರಣಕಣದಲ್ಲಿ ಸ್ಟಾರ್ ವಾರ್ ಆಗೋದು ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಆ ಒಂದು ಕುತೂಹಲದ ರಿಪೋರ್ಟ್ ನೋಡ್ತಾ ಹೋಗೋಣ ಬನ್ನಿ.
ಮಂಡ್ಯದಲ್ಲಿ ಈ ಬಾರಿ ಮತ್ತೆ ಸ್ಟಾರ್ ವಾರ್, ಗೌಡ್ತಿ ವರ್ಸಸ್ ಪದ್ಮಾವತಿ ಪ್ರಚಾರ ಯುದ್ಧ. ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗೆ ಮೋಹಕ ತಾರೆ ramya ಪ್ರಚಾರದ ಬಲ ನೀಡಲಿದ್ದಾರೆ ಎಂಬ ಸುದ್ದಿ ಈ ಬಾರಿ ಇಡೀ ರಣಕಣ ಮತ್ತೆ ಸ್ಟಾರ್ ವಾರ್ಗೆ ಸಾಕ್ಷಿಯಾಗಲಿದೆ ಎಂಬ ಬಿಗ್ ಸೂಚನೆ ನೀಡಿದೆ. ಹೌದು, ಕಳೆದ ಬಾರಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಇಂಥದ್ದೇ ಸನ್ನಿವೇಶ ಮಂಡ್ಯದಲ್ಲಿ ಸೃಷ್ಟಿಯಾಗಿತ್ತು. ಅಂದು ಕೈತೆನೆ ಮೈತ್ರಿ ಅಭ್ಯರ್ಥಿಯಾಗಿ nikhil kumaraswamy ಕಣಕ್ಕಿಳಿದಿದ್ರು. ಇನ್ನು ನಿಖಿಲ್ ವಿರುದ್ಧ ಸ್ವಾಭಿಮಾನದ ರಣಕಹಳೆಯನ್ನ ಮೊಳಗಿಸಿದ sumalatha ambareesh ಸ್ವತಂತ್ರ ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ರು. ಅಂದು ಚಿತ್ರನಟ ಸಿಎಂ ಎಚ್ಡಿಕೆ ಪುತ್ರ nikhil kumaraswamy ವಿರುದ್ಧ sumalatha ಜೊತೆ ಜೋಡೆತ್ತಿನಂತೆ ಯಶ್ ಮತ್ತು ದರ್ಶನ್ ಜೋಡಿ ಭರ್ಜರಿ ಪ್ರಚಾರವನ್ನ ಮಾಡಿತ್ತು. ಅಲ್ಲದೆ ಇಡೀ ಅಖಾಡ ಸ್ಟಾರ್ಗಳಿಂದಲೇ ಭಾರಿ ರಂಗು ಪಡೆದಿತ್ತು.
ಇನ್ನು ಯಶ್ ದರ್ಶನ್ ಜೊತೆಗೆ ಅಂಬರೀಶ್ sumalatha ಪುತ್ರ ಅಭಿಷೇಕ್ ಕೂಡ ಪ್ರಚಾರ ಕಣದಲ್ಲಿ ಕಾಣಿಸಿಕೊಂಡಿದ್ದು, ಇಡೀ mandya ಕ್ಷೇತ್ರ ಚಿತ್ರ ತಾರೆಯರಿಂದಲೇ ತುಂಬಿ ತುಳುಕುವಂತೆ ಮಾಡಿತ್ತು. ಅಲ್ಲಿ ಮತ್ತೊಂದು ಪ್ರಮುಖ ಸಂಗತಿ ಅಂದ್ರೆ hd kumarswamy ಕೂಡ ಚಿತ್ರರಂಗದ ಹಿನ್ನೆಲೆಯವರು. ಎಚ್ಡಿಕೆ ಒಂದು ಕಾಲದಲ್ಲಿ ಹಲವು ಚಿತ್ರಗಳನ್ನ ನಿರ್ಮಿಸಿದ್ರು ಕೂಡ. ಅದೇ ರೀತಿ ಮಗ ನಿಖಿಲ್ಗಾಗಿ ಕೂಡ ಸಿನಿಮಾ ಮಾಡಿದ್ದಾರೆ. ಕೈಗೆ ಅಂಬರೀಶ್ ಅಭಿಮಾನಿಗಳ ಬೆಂಬಲ. ಹೀಗಂದಿದ್ದೇಕೆ ಗೊತ್ತಾ ಕಾಂಗ್ರೆಸ್ ಶಾಸಕ? ಇದು ಕೇವಲ ಐದು ವರ್ಷಗಳ ಹಿಂದಿನ ಸ್ಟಾರ್ ವಾರ್ ಎಂಬಂತಾದ್ರೆ ಈ ಬಾರಿ ಕೂಡ ಅಂಥದ್ದೇ ಸನ್ನಿವೇಶ ಎದುರಾಗ್ತಿದೆ. ಕೆಲ ದಿನಗಳ ಹಿಂದಷ್ಟೇ ಸಂಸದೆ sumalatha ಕಮಲ ಮುಡಿದು ತಾವಿನ್ನೂ ಕೇಸರಿ ಪಕ್ಷದ ಭಾಗ ಎಂದಿದ್ರು. ಅಲ್ಲದೆ ಹೈಕಮಾಂಡ್ ಸೂಚನೆಗೆ ಬದ್ಧ ಎಂದಿರೋ sumalatha ಸಹಜವಾಗಿ ಎಚ್ಡಿಕೆ ಪರ ಪ್ರಚಾರ ಕಾರ್ಯಕ್ಕೆ ಇಳಿಯಬೇಕಿದೆ. ಇದೇ ವಿಚಾರವಾಗಿ ಕೈ ಶಾಸಕರು ವ್ಯಂಗ್ಯವಾಡಿದ್ದಾರೆ ಕೂಡ.
ಅಕ್ಕ ತಮ್ಮ ಅಲ್ವಾ, ಮಾಡ್ತಾರೆ, ನಾವು ಯಾಕೆ ಅದ್ರ ಬಗ್ಗೆ ಮಾತಾಡೋದು? ಅಕ್ಕ ತಮ್ಮ ಈಗ ಒಂದಾಗಿದ್ದಾರೆ. ಹೋದ ಚುನಾವಣೆಯಲ್ಲೇ ಒಂದಾಗಿದ್ರೆ ಚೆನ್ನಾಗಿರೋದು, ಈಗ ಒಂದಾಗಿದ್ದಾರೆ, ಮಾಡಲಿ. ಮಾತಾಡಿದ್ರು, ಎಷ್ಟು ಕಿರುಕುಳ ಕೊಟ್ಟರು. ಅರೆ ನನ್ನ ಮನೆಗೆ I T E D last ದಿನ ನೂರು ಪೊಲೀಸರು ನನ್ನ ಮನೆ ಸುತ್ತ ಇದ್ರು. ನಿಮ್ಮ ನಿಮ್ಮಲ್ಲೂ ವಿಡಿಯೋ ಇದೆ. ಏನೇನೆಲ್ಲ ಕಾಟ ಕಾಟ ಕೊಟ್ಟಿದ್ದು ಮರ್ತೋಗ್ಬಿಡ್ತಾರ ತಮ್ಮ, ಏನೇನು ಕಾಟ ಕೊಟ್ಟರು ಅಕ್ಕನಿಗೆ ಅನ್ನೋದೆಲ್ಲ ಮರ್ತೋಗ್ಬಿಡ್ತಾರೆ. ಅಂದರೆ ಬ್ರೈನ್ ನಿಷ್ಕ್ರಿಯ.
ಅಲ್ಲದೆ ಕಳೆದ ಚುನಾವಣೆಯ ವಿಚಾರವನ್ನ ಎತ್ತಿ ಕಳೆದದನ್ನೆಲ್ಲ ಅಂಬರೀಶ್ ಅಭಿಮಾನಿಗಳು ಮರೆಯೋಕೆ ಸಾಧ್ಯ ಇದೆಯಾ ಎಂದು ಪ್ರಶ್ನಿಸಿರೋ ಕೈ ಶಾಸಕ ಈ ಬಾರಿ ಅಂಬರೀಶ್ ಅಭಿಮಾನಿಗಳು ಕಾಂಗ್ರೆಸ್ ಬೆಂಬಲಿಸ್ತಾರೆ ಎಂದಿದ್ದಾರೆ.
ಅಂಬರೀಷ್ ಅಣ್ಣನ ಅಭಿಮಾನಿಗಳು ರಕ್ತ, ದೇಹ, ಮನಸ್ಸು ಕಾಂಗ್ರೆಸ್. ಅಂಬರೀಷ್ ಅಣ್ಣನ ಅಭಿಮಾನಿಗಳು ಕಾಂಗ್ರೆಸ್ ಪರ ಇದ್ದಾರೆ. ಯಾಕಂದರೆ ಅಂಬರೀಷ್ ಅಣ್ಣ ಅವ್ರು ಬದುಕಿರೋವರೆಗೂ ಕಾಂಗ್ರೆಸ್ಸಿರಾಗೇ ಇದ್ದಿದ್ದು. ಕಾಂಗ್ರೆಸ್ ಅಂಬರೀಷ್ ಅಣ್ಣವ್ರನ್ನ ಕೇಂದ್ರ ಮಂತ್ರಿ ಮಾಡ್ತು, ರಾಜ್ಯದಲ್ಲಿ ಮಂತ್ರಿ ಮಾಡ್ತು, ಅವ್ರನ್ನ ಕಾಂಗ್ರೆಸ್ ಪಕ್ಷ ಇಲ್ಲಿ ಎಂ ಪಿ ಮಾಡಿತ್ತು.
ಹೀಗೆ ಕಾಂಗ್ರೆಸ್ ಅಂಬರೀಷ್ಗೆ ಎಲ್ಲವನ್ನೂ ಕೊಟ್ಟಿದೆ. ಅಲ್ಲದೆ ಅವರ ಅಭಿಮಾನಿಗಳಿಗೆ ಕಳೆದ ಬಾರಿ ಆಗಿದ್ದೇನು ಎಂಬುದು ಚೆನ್ನಾಗಿ ನೆನಪಿದೆ. ಹಾಗಾಗಿ ಸಹಜವಾಗಿ ಅವರೆಲ್ಲರೂ ಕೈ ಅಭ್ಯರ್ಥಿಗೆ ಸಪೋರ್ಟ್ ಮಾಡ್ತಾರೆ ಎಂದು ಶಾಸಕ ರವಿ ಗಣಿಗ ಹೇಳಿದ್ದಾರೆ. ಇನ್ನು ಸದ್ಯ mandyaದಲ್ಲಿ ಮಾಜಿ ಸಿಎಂ ಎಚ್ಡಿಕೆ ನಗರ ಪ್ರದೇಶಗಳ ಮೇಲೆ ಪ್ರಚಾರದ ಮೇಲೆ ಗಮನ ಇಟ್ಟಿದ್ರೆ, ಇತ್ತ nikhil kumaraswamy ಗ್ರಾಮಾಂತರ ಮಟ್ಟದಲ್ಲಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಅಲ್ಲದೆ ಇವರೊಂದಿಗೆ sumalatha ಕೂಡ ಪ್ರಚಾರದ ಅಖಾಡಕ್ಕಿಳಿದ್ರೆ ಅಲ್ಲಿಗೆ ಎಚ್ಡಿಕೆ ಪರ ಚಿತ್ರನಟ ನಿಖಿಲ್ ಹಾಗೂ ಸಂಸದೆ ನಟಿ sumalatha ಪ್ರಚಾರದ ಮೂಲಕ ಸ್ಟಾರ್ ಪ್ರಚಾರಕರ ಬಲ ಪಡೆಯಲಿದ್ದಾರೆ.
ಇಲ್ಲಿ ಇನ್ನೂ ಒಂದು ಪ್ರಮುಖ ಸಂಗತಿ ಅಂದ್ರೆ, ಕಳೆದ ಬಾರಿ ಜೋಡೆತ್ತಿನ ರೂಪದಲ್ಲಿ mandya ಅಖಾಡದಲ್ಲಿ ಯಶ್ ಜೊತೆ sumalatha ಪರ ಪ್ರಚಾರವನ್ನ ಮಾಡಿದ್ದ challenging star Darshan Sumalatha B J P ಸೇರೋ ವೇಳೆ ಅವರ ಯಾವುದೇ ನಿರ್ಧಾರಕ್ಕೆ ಬದ್ಧ ಎಂದಿದ್ರು. ಹಾಗಾಗಿ ಅವರು ಕೂಡ ಈ ಬಾರಿ ಎಚ್ಡಿಕೆ ಪರ ಕ್ಯಾಂಪೇನ್ ಮಾಡ್ತಾರಾ ಎಂಬ ಸಂಗತಿಯು ಅವರ ಅಭಿಮಾನಿಗಳನ್ನ ಕಾಡುತ್ತಿದೆ. ಒಂದು ವೇಳೆ ಎಚ್ಡಿಕೆ ಪರ nikhil kumaraswamy, ಸಂಸದೆ sumalatha ambareesh ಹಾಗೂ ದರ್ಶನ್ ಕೂಡ sumalathaಗಾಗಿ ಪ್ರಚಾರಕ್ಕಿಳಿದ್ರೆ ಇಡೀ ಅಖಾಡದಲ್ಲಿ ಹೊಸ ಸಂಚಲನ ಫಿಕ್ಸ್. ಹೀಗೆ ಇತ್ತ ದೋಸ್ತಿ ಪಡೆಯಿಂದ ಸ್ಟಾರ್ ಕ್ಯಾಂಪೇನರ್ ಜೊತೆಗೆ ಅತ್ತ ಕೈ ಪಡೆಯಿಂದ ಲಕ್ಕಿ ಕ್ವೀನ್ ramya ಕೂಡ ಎಂಟ್ರಿ ಆದ್ರೆ ಇಡೀ mandya ಕಣ ತಾರಾ ಸಮರಕ್ಕೆ ಸಾಕ್ಷಿಯಾಗಲಿದೆ. ಆ ಮೂಲಕ ಗೌಡ್ತಿ ವರ್ಸಸ್ ಪದ್ಮಾವತಿ ಪ್ರಚಾರ ಕದನ ಇಡೀ ರಣಕಣವನ್ನ ಮತ್ತಷ್ಟು ಮಗದಷ್ಟು ರಂಗೇರುವಂತೆ ಮಾಡಲಿದೆ. ಇದೆಲ್ಲದರ ಜೊತೆಗೆ ಅತ್ತ mandyaದಲ್ಲಿ ಎಚ್ಡಿಕೆ ಪರ ಪ್ರಚಾರವನ್ನ ಮಾಡಲು ಪ್ರಧಾನಿ ನರೇಂದ್ರ ಮೋದಿ ಕೂಡ ಆಗಮಿಸಲಿದ್ದಾರೆ ಎನ್ನಲಾಗ್ತಿದೆ. ಆ ಮೂಲಕ ಎಚ್ಡಿಕೆ ಪರ ಮತಯಾಚನೆಯನ್ನ ಮಾಡಿ ಬಿಜೆಪಿ ಜೆಡಿಎಸ್ ದೋಸ್ತಿ ಸದೃಢವಾಗಿದೆ ಎಂಬ ಸ್ಪಷ್ಟ ಸಂದೇಶವನ್ನ mandya ಮೂಲಕ ಇಡೀ ರಾಜ್ಯಕ್ಕೆ ಮೋದಿ ರವಾನಿಸಲಿದ್ದಾರಂತೆ. ಅಲ್ಲಿಗೆ mandya lok sabha ಕ್ಷೇತ್ರ ಈ ಬಾರಿ sumalatha ambareesh, ಮೋಹಕ ತಾರೆ ramya, nikhil kumaraswamy, ಎಚ್ಡಿಕೆ, ರಾಹುಲ್ ಗಾಂಧಿ ಹಾಗೂ ನರೇಂದ್ರ ಮೋದಿ ಎಲ್ಲರ ಪ್ರಚಾರದಿಂದ ತಾರಾ ಮೆರುಗು ಪಡೆಯಲಿದೆ. ಜೊತೆಗೆ ಅತ್ಯಂತ ಪ್ರಮುಖವಾಗಿ ಸ್ವಾಭಿಮಾನಿ ಸಂಸದೆ sumalatha ambareesh ಹಾಗೂ ಕಡಿಮೆ ಅವಧಿಗೆ ಕ್ಷೇತ್ರದ ಸಂಸದೆಯಾಗಿದ್ರೂ ಹೆಚ್ಚು ಜನಪರ ಕಾರ್ಯದ ಮೂಲಕ ಭಾರಿ ಅಭಿಮಾನಿ ಬಳಗವನ್ನ ಗಳಿಸಿರೋ ramya ನಡುವೆ ಇದು ಪರೋಕ್ಷ ಹಣಾಹಣಿ ಎಂಬಂತಾಗಿದೆ. ಇಲ್ಲಿ ದೋಸ್ತಿಗಳಿಗೆ ಗೌಡ್ತಿ ವರ್ಚಸ್ಸು ಅದ್ಹೇಗೆ ಬಲ ತಂದು ಕೊಡಲಿದೆ, ಜೊತೆಗೆ ಅತ್ತ ಲಕ್ಕಿ ಸ್ಟಾರ್ ramya ಪ್ರಭಾವ ಕಾಂಗ್ರೆಸ್ ಅಭ್ಯರ್ಥಿ star chandruಗೆ ಅದ್ಹೇಗೆ ಗೆಲುವಿನ ನಿರೀಕ್ಷೆಯನ್ನ ಹೆಚ್ಚಿಸಲಿದೆ ಎಂಬ ಚರ್ಚೆ ಹುಟ್ಟುಹಾಕಿದೆ. ಒಟ್ಟಾರೆ ಈ ಬಾರಿ mandya lok sabha ರಣಕಣ ಮತ್ತೆ ತಾರಾ ಸಮರಕ್ಕೆ ವೇದಿಕೆಯಾಗಿದ್ದು, ಮಿನುಗುತಾರೆ ramya ಪ್ರಚಾರಕ್ಕೆ ಬರುತ್ತಾರೆಂಬ ಸುದ್ದಿಯಿಂದ ಮತ್ತಷ್ಟು ಕೌತುಕ ಹೆಚ್ಚಿಸಿಕೊಂಡಿದೆ. ಇನ್ನು ಸಂಸದೆ sumalatha ಕೂಡ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನ ಪಾಲಿಸ್ತೀನಿ ಎಂದಿರೋದು, ಅದರಂತೆ ಎಚ್ಡಿಕೆ ಪರ ಪ್ರಚಾರಕ್ಕೆ ಇಳಿದಿದ್ದೆ ಆದ್ರೆ mandya ಕ್ಷೇತ್ರದ ಜನತೆ ಈ ಬಾರಿ ಗೌಡ್ತಿ sumalatha ವರ್ಸಸ್ ಪದ್ಮಾವತಿ ramya ನಡುವಿನ ರಣರೋಚಕ ಪ್ರಚಾರ ಸಮರಕ್ಕೆ ಸಾಕ್ಷಿಯಾಗಲಿದ್ದಾರೆ.
ಒಂದು ಕಡೆ ನಟಿ ramya, ಮತ್ತೊಂದು ಕಡೆ ಹಿರಿಯ ನಟಿ ಹಾಲಿ ಸಂಸದೆ sumalatha ambareesh. ಇಬ್ಬರು ತಾರೆಯರು ಈಗ ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಇರೋ ಮೂಲಕ mandya lok sabha ಕ್ಷೇತ್ರ ಹಿಂದಿಗಿಂತಲೂ ಕೂಡ ಈ ಬಾರಿ ತಾರಾಮಯ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ.